ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಮೇಡಮ್ ನಮಸ್ತೆ, ಧನುಷ್ ಅಂತ ಹೇಳ್ಬಿಟ್ಟು ಸೇಲ್ಸ್
ಧನುಷ್. ಓಕೆ ಸರ್, ಈ ಹೇಳಿ, ಈ ಮೆಷಿನ್ ಹೇಗೆ ವರ್ಕ್ ಆಗುತ್ತೆ, ರೈತರಿಗೆ ಹೇಗೆ ಯೂಸ್ ಆಗುತ್ತೆ ಅಂತ ಸ್ವಲ್ಪ ಮುಂದೆ.
ಹಾಂ ಮೇಡಮ್, ಶೆಡರ್ ಕಮ್ ಪಲ್ವರೈಸರ್ ಅಂತ ಹೇಳ್ಬಿಟ್ಟು ಈ ಮಿಷನ್ ಬಂದ್ಬಿಟ್ಟು ನಿಮಗೆ ರೈತರಿಗೆ ತೆಂಗಿನ ಮಟ್ಟೆ, ತೆಂಗಿನ ಗರಿ ಅದನ್ನೆಲ್ಲನೂ ತೋಟದಲ್ಲಿ ಇರೋ ಅಂಥ ವೇಸ್ಟೇಜಸ್ ಎಲ್ಲನೂ ಪೌಡ್ರ್ ಮಾಡಾಕ್ಬಿಡುತ್ತೆ.
ಓಕೆ ಓಕೆ
ಸೊ ಅರ್ಜೆಂಟಾಗಿ ನಮಗೆ ಕಾಂಪೋಸ್ಟ್ ಆಗಲಿಕ್ಕೆ ಈಸಿ ಮೆಥಡ್ ಇದು.
ಓಕೆ.
ಇದು tractor cum shredder cum pulveriser ಅಂತ ಹೇಳ್ಬಿಟ್ಟಿದ್ದು.
ಹ್ಮ್ ಹ್ಮ್
ಸೊ ನಿಮಗೆ ರೈತರಿಗೆ ಇದು ತುಂಬ ಅನುಕೂಲ ಆಗುತ್ತೆ. ಸಬ್ಸಿಡಿಯಲ್ಲೂ ಅಪ್ರೂವಲ್ ಇದೆ. ಸೊ ನಿಮಗೆ 1,70,000 ನಿಮಗೆ ಫುಲ್ ರೇಟ್ ಇದೆ RC price.
ಹ್ಮ್.
ಇದರಲ್ಲಿ ಬೆಸ್ಟ್ ಪ್ರೈಸರ್ಗೆ ನಿಮಗೆ ಇನ್ನೂ ಸಬ್ಸಿಡಿಗೆ ಒಂದು 1,10,000ಕ್ಕೆ ಸಿಗ್ಬೋದು ಅನಿಸುತ್ತೆ ನಿಮಗೆ. ಇದು ಬಂದ್ಬಿಟ್ಟು ಅಬೌವ್ 30 HP ಸೆಗ್ಮೆಂಟಲ್ಲಿರೋಂಥ ಟ್ರ್ಯಾಕ್ಟರ್ಸ್ಗೆ ಯೂಸ್ ಆಗೋಂಥ ಮಿಷನ್ನು. ಇದು ಶೆಡರ್ ಕಮ್ ಪಲ್ವರೈಸರು. ಇದು ಓನ್ಲಿ ಶೆಡರ್ ಅಂತ ಹೇಳ್ಬಿಟ್ಟು ಇದು ಓನ್ಲಿ 2 ಇಂಚು 3 ಇಂಚು ಪೀಸಸ್ ಕಟ್ ಮಾಡೋ ಅಂಥ ಮಿಷನರಿ ಇದು. ಅಂದರೆ ತೆಂಗಿನ ಮಟ್ಟೆ ಆಗ್ಬೋದು, ಗರಿ ಆಗ್ಬೋದು, ತೋಟದಲ್ಲಿರೋಂಥ ಪ್ರತಿಯೊಂದು ವೇಸ್ಟೇಜಸ್. ಅಂದರೆ ಇದು ಬಂದ್ಬಿಟ್ಟು ಮಿನಿ ಸೆಗ್ಮೆಂಟ್ಗೆ ಯೂಸ್ ಆಗೋಂಥ ಶೆಡರ್ ಅಂತ ಹೇಳ್ಬಿಟ್ಟಿದು. ಹಂಗಲ್ಲ ಇದ್ರಲ್ಲಿ ಸ್ವಲ್ಪ ಹೈಯರ್ ಮೋಡಲ್ಲಿದೆ. ಅಬೌವ್ 45 HP ಇರೋಂಥ ಟ್ರ್ಯಾಕ್ಟರ್ಸ್ಗೆಲ್ಲ ಇದು ಹಾಕೋಂಥ ಮಿಷನರಿ. ಇದು ಓನ್ಲಿ ಶೆಡರ್ ಕಮ್ ಪಲ್ವರೈಸರ್ ಅಂತಾನೆ ಇದು. ನಿಮಗೆ ಇದು ಅಷ್ಟೇ ಬಿಗ್ಗರ್ ಟ್ರ್ಯಾಕ್ಟರ್ಸ್ಗೆ ಇದು ಯೂಸ್ ಆಗೋಂಥದ್ದು. ಪ್ಲಸ್ ಅದಕ್ಕಿಂತ ಸ್ವಲ್ಪ 45 HP ಇರೋಂಥ ಟ್ರ್ಯಾಕ್ಟರ್ಸ್ಗೆಲ್ಲನೂ ಇದು ಯೂಸ್ ಆಗುತ್ತೆ. ಇದು ಶೆಡರ್ ಕಮ್ ಪಲ್ವರೈಸರ್ ಅಂತಂದರೆ ಸಬ್ಸಿಡಿ ಎಲ್ಲ ಅಪ್ರೂವಲ್ ಇದೆ. ಸೊ ಈ ಮಿಷನರಿ ಬಂದ್ಬಿಟ್ಟು ತುಂಬ ಜನ ಈ ಅಡಿಕೆ ತೆಂಗಿನ ತೋಟ ಬೆಳೆಸೋ ಅಂಥ ರೈತರಿಗೆ ಇದು ತುಂಬ ಅನುಕೂಲ. ಸೊ ಇದು ನಿಮಗೆ ಈ ಥರ ತೆಂಗಿನಕಾಯಿ, ಇದು ಸುಲ್ದಿರ ಅಂತ ಮೊಟ್ಟೆ, ಇದು ನಿಮಗೆ ಕಾಯಿ ಹೊರಗಡೆ ಬಂದಿರುತ್ತೆ ಈ ಟೈಪಲ್ಲಿ. ಸೊ ನಾವು ಇಲ್ಲಿ ಕಾಯಿ ಕೊಡ್ತಾ ಇರ್ತೀವಿ. ಇಲ್ಲಿ ಕಾಯಿ ಕೊಡ್ತಾ ಇದ್ರೆ ನಿಮ್ಗೆ ಈ ಕಡೆ ಔಟ್ಪುಟ್ಟಲ್ಲಿ ನಿಮ್ಗೆ ಇಲ್ಲಿ ಕಾಯಿ ಬೀಳ್ತಾ ಇರುತ್ತೆ. ತೆಂಗಿನ ಮೊಟ್ಟೆ ಎಲ್ಲನೂ ಆ ಕಡೆ ಬೀಳ್ತಾ ಇರುತ್ತೆ ನಿಮಗೆ. ಸೊ ಇದು ಜಾಸ್ತಿ ತೆಂಗಿನ ತೋಟ ಇರೋ ಅಂಥ ರೈತರಿಗೆ ಇದು ತುಂಬ ಅನುಕೂಲ ಈ ಮೆಷಿನರಿ. ಇದು ಬಂದ್ಬಿಟ್ಟು ಚಾಫ್ ಕಟ್ರ್ ಅಂತ ಹೇಳ್ಬಿಟ್ಟು ನಿಮಗೆ ಸಬ್ಸಿಡಿ ಕಳೆದು ಇನ್ನು ನಿಮಗೆ 21,375 ರೂಪಾಯಿಗೆ ಫೈನಲ್ ಆಗಿ ಸಿಗುತ್ತೆ. ಇದು ಮಿನಿಮಮ್ ನೀವು 2 HP ಬರುತ್ತೆ ಮೋಟರು. ನಿಮಗೆ ಸಬ್ಸಿಡಿ ಕಳೆದ್ರೆ ನಿಮಗೆ 21,000 ಚಿಲ್ಲರೆ ಆಗುತ್ತೆ. ಇದು ನಿಮಗೆ ಹಸುಗಳಿಗೆ ಮೇವು ಫೀಡಿಂಗ್ ಕೊಡಲಿಕ್ಕೆ ಯೂಸ್ ಆಗೋಂಥ ಮಿಷನರಿ. ಅಂದರೆ ನೀವು ನೇಪಿಯರ್ ಆಗ್ಬೋದು, ಜೋಳದ ಕಡ್ಡಿ ಆಗ್ಬೋದು, ಆ ಥರ ನಿಮಗೆ ಫೀಡಿಂಗ್ ಎಲ್ಲನೂ ಇಲ್ಲಿ ಕೊಡ್ತಾ ಇದ್ರೆ ಇಲ್ಲಿ ಮುಂದೆಗಡೆ ಬೀಳ್ತಾ ಇರುತ್ತೆ. ಸೊ ಇದೇ ಮೋಡಲಲ್ಲೇ ಇದು 3 HP ಬರುತ್ತೆ. ಇದು 2 HP machinery, ಇದು 3 HP machinery. Minimum ಒಂದು 10ರಿಂದ 15 ಹಸುಗಳಿರೋ ಅಂಥ ರೈತರಿಗೆ ತುಂಬ ಅನುಕೂಲ. ಮಿನಿಮಮ್ ಒಂದು 30 ಕುರಿ ಇದ್ರೂ ಇದರಲ್ಲಿ ಮೇಂಟೈನ್ ಮಾಡ್ಬೋದು.
ಸರ್, ಇವಾಗ ನೀವು ಅಷ್ಟೆಲ್ಲ ಮೆಷಿನ್ ತೋರಿಸಿದ್ರೆ ಅದ್ರ ಜೊತೆಗೆ ತುಂಬಾನೇ ಯುನಿಕ್ ಆಗಿ ನಮ್ ಕಣ್ಣು ಬೇಗ ಹೋಗೋದು ಈ ಮೆಷಿನ್ಗೆ, ಪುಟ್ಟದಾಗಿದೆ.
ಹಾಂ madam, okay okay
so ಇದು ಹೇಗೆ ರೈತರಿಗೆ ಸಹಾಯ ಮಾಡುತ್ತೆ ಅಂಡ್ ಇದ್ರ ಪ್ರೈಸ್ ಹೇಗೆ, ಏನ್ ಬೆನಿಫಿಟ್ಸ್ ಇದು ರೈತರಿಗೆ?
ಹಾಂ ಓಕೆ ಮೇಡಮ್, ಇದು ಬಂದ್ಬಿಟ್ಟು ಬೆನ್ಸನ್ ಅಂತ ಕಂಪನಿ ಬಂದ್ಬಿಟ್ಟು ಇದು HP ಬಂದ್ಬಿಟ್ಟು 9 HP ಬರುತ್ತೆ.
ಓಕೆ. ಹಾ.
ಫುಲ್ ರೇಟ್ ಬಂದ್ಬಿಟ್ಟು 1,28,000 ರೂಪಾಯಿ ಆಗುತ್ತೆ.
ಹ್ಮ್.
ಆಫ್ಟರ್ ಸಬ್ಸಿಡಿ ರೈತರಿಗೆ 76,000ಕ್ಕೆ ಸಿಗುತ್ತೆ.
ಓಕೆ.
ಇದ್ರ ವರ್ಕಿಂಗ್ ಪ್ರೋಸೆಸ್ ಏನು ಅಂತ ಅಂದರೆ, ಇದು back rotary, power weeder back rotary ಅಂತ ಹೇಳ್ತಾರೆ ಈ ಮಿಷನರಿನ.
ಏನ್ ಹೇಳ್ತಾರೆ, ಏನ್ ಹೆಸರು? ಓಕೆ.
ಇದ್ರ ವರ್ಕಿಂಗ್ ಪ್ರೋಸೆಸ್ ಏನು ಅಂತ ಅಂದರೆ, ಈ ಟೊಮೊಟೊ ಗಿಡದಲ್ಲಿ ಮತ್ತು ಕಬ್ಬಲ್ಲಿ ಮತ್ತು ಮೆಣಸಿನ ಗಿಡದಲ್ಲಿ ಮಣ್ಣು ಏರಾಕೋದಕ್ಕೆ ಇದು ಯೂಸ್ ಆಗುತ್ತೆ. ಬೆಡ್ ಟೈಪಲ್ಲಿ ಮಣ್ಣು ಆ ಕಡೆ ಗಿಡಕ್ಕೂ ಈ ಕಡೆ ಬುಡಕ್ಕೂ ಎರ್ಸುತ್ತೆ ಮಣ್ಣು ಬ್ಯಾಕ್ ರೋಟ್ರಿಯಲ್ಲಿ.
ಹಾಂ ಹಾಂ ಹ್ಮ್
ಅದು ಪ್ಲಸ್ ಪಾಯಿಂಟು. ಪ್ಲಸ್ ನಿಮ್ಗೆ ಇನ್ನೊಂದು ಇಲ್ಲಿ ಇನ್ನೊಂದು 4 ಅಡಿ ರೋಟ್ರಿ ಕೊಡ್ತೀವಿ. ಅದರಲ್ಲಿ ನೀವು 4 ಅಡಿಯಲ್ಲೂ ಉಳುಮೆ ಮಾಡ್ಬೋದು. ಅಡಿಕೆ ತೋಟ ಆಗ್ಬೋದು, ತೆಂಗಿನ ತೋಟ, ಬಾಳೆ, ಸೀಬೆ, ಮಾವು ಎಲ್ಲ ಗಿಡದಲ್ಲೂ ಎಂಟೈರ್ ಟೋಟಲಿ ಏನೇನು ಅಗ್ರಿಕಲ್ಚರ್ ಥಾಟ್ಸ್ ಇದೆಯೋ ಅದರ ಈ ಕಾನ್ಸೆಪ್ಟಲ್ಲೆಲ್ಲನೂ ಯೂಸ್ ಆಗೋಂಥ ಮಿಷನರೀಸು ಎಂಟೈರ್ ಇವೆ ಟೋಟಲ್ ಇವೆಲ್ಲ ಮಿಷನರೀಸ್
ಹ್ಮ್ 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 ಅದರಲ್ಲಿ ಸ್ವಲ್ಪ ಕ್ವಾಲಿಟಿ ಚೇಂಜು ಅಂತ.
ಹೌದೌದು ಮೇಡಮ್. ಇದು ಬೆನ್ಸನ್ ಅಂತ.
ಹಾಂ
ನೆಕ್ಸ್ಟ್ ಬಂದ್ಬಿಟ್ಟು ಟೆಕ್ಸಸ್ ಅಂತ ಹೇಳ್ಬಿಟ್ಟು ಅಲಿಗೇಟರ್.
ಹಾಂ ಹಾಂ
ಇದು 8 HP ಬರುತ್ತೆ. 1 ಲ್ಯಾಕ್ ಫುಲ್ ಪ್ರೈಸ್ ಇದೆ. ಸಬ್ಸಿಡಿ ಕಳೆದು 60,000ಕ್ಕೆ ಸಿಗ್ತಾ ಇದೆ ಜನರಲ್ ರೈತರಿಗೆ.
ಓಕೆ. ಹಾಂ
ನಿಮಗೆ 4 ಅಡಿ ರೋಟ್ರಿ ಬರುತ್ತೆ.
ಹಾಂ
ಪ್ಲಸ್ ನಿಮಗೆ ಅಡಿಷ್ನಲ್ ಆಗಿ ಬೇಕು ಅಂತ ಅಂದರೆ ಸಿಂಗಲ್ ನೇಗ್ಲು ಸಿಗುತ್ತೆ, 3 ನೇಗ್ಲು ಸಿಗುತ್ತೆ, ಮತ್ತು ಹಲ್ವೆ ಸಿಗುತ್ತೆ, ಮತ್ತು ಕೇಜ್ ವೀಲ್ ಸಿಗುತ್ತೆ.
ಹಾಂ.
ಇವೆಲ್ಲ ಬೇಕು ಅಂತಂದರೆ ಇದೆಲ್ಲ ಅಡಿಷ್ನಲ್ ಆಗುತ್ತೆ.
ಈಗ ರೈತರು ಇವುಗಳನ್ನ ಕೊಂಡ್ಕೋಬೇಕು ಅಂದ್ರೆ ನಿಮ್ಮ
ಹಾಂ ಮೇಡಮ್, ನಮ್ಮ ಈಗ ನಮಗೆ ಸಂಬಂಧಪಟ್ಟ ಈಗ ತುಮಕೂರು ಡಿಸ್ಟಿಕ್ ಆಗ್ಬೋದು, ರಾಮನಗರ ಡಿಸ್ಟಿಕ್ ಆಗ್ಬೋದು, ಬೆಂಗಳೂರು ರೂರಲ್ ಡಿಸ್ಟಿಕ್ಕು, ಅರ್ಬನ್ ಡಿಸ್ಟಿಕ್ಕು, ಈ 4 ಡಿಸ್ಟಿಕ್ಕಲ್ಲಿ ನಮ್ಮ ಅಂಡರ್ ಇದೆ.
ಹ್ಮ್ ಹ್ಮ್
ಸೊ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಸಮೇತ ನಿಮಗೆ ಫಾರ್ಮರ್ ಶೇರ್ ಏನಿದೆಯೋ ಅದೇ ರೇಟಲ್ಲೇ ನಿಮಗೆ ಅಲ್ಲಿ ನಾವು ಕೃಷಿ ಇಲಾಖೆಗೆ ಟೈಅಪ್ ಇರೋದ್ರಿಂದ ನಾವು ಅದರ ಮುಖಾಂತರನೇ ಡೆಲಿವರಿ ಕೊಡಿಸ್ತೇವೆ.
ಕೃಷಿ ಇಲಾಖೆಗೂ ನೀವು ಇದು ಮಾಡಿದ್ದೀರಾ? ಓಕೆ ಸರ್, ಈ ರೋಟೋವೇಟರ್ಸ್ ಅದು ಬ್ಲೇಡ್ ತುಂಬಾನೇ ಸ್ಪೆಷಲ್ ಅನ್ಸುತ್ತೆ, ಯಾಕಂದ್ರೆ ಈ ತರ ಬ್ಲೇಡ್ ನಾವು ನೋಡಿಲ್ಲ, ಇದು ಫಸ್ಟ್ ಟೈಮ್ ನೋಡ್ತಿರೋದು.
ಹೌದು ಹೌದು ಹೌದು
ಏನ್ ವಿಶೇಷತೆ ಇದು? ಇದು ಹೇಗೆ ವರ್ಕ್ ಪ್ರೋಸೆಸ್?
ಮೇಡಮ್, ಈ ಬ್ಲೇಡ್ಸ್ ಬಂದ್ಬಿಟ್ಟು ನಿಮಗೆ ಎಂಟೈರ್ ಈಗ ಪ್ರೆಸೆಂಟ್ ಬೇರೆ ಬೇರೆ ಅದರ್ ಕಂಪನೀಸ್ ರೋಟೋವೇಟರ್ಸ್ ಬರುತ್ತೆ.
ಹ್ಮ್
ಈಗ ಈ ಪ್ರೆಸೆಂಟ್ ಈ ರೋಟೋವೇಟರ್ ನಿಮಗೆ 120 ಅವರ್ಸ್ ನಿಮಗೆ ಮೈಲೇಜ್ ಬರುತ್ತೆ ಮೇಡಮ್.
ಹಾಂ ಹಾಂ ಹಾಂ
ಹಾಂ ಮೇಡಮ್, ಬೇರೆ ಅದರ್ ಕಂಪ್ನಿ ರೋಟೋವೇಟರ್ಸಲ್ಲಿ ಜಸ್ಟ್ ನಿಮಗೆ 60ರಿಂದ 70 ಗಂಟೆ ಮೈಲೇಜ್ ಬರ್ತದೆ.
ಓಕೆ
ಬಟ್ ಈ ರೋಟೋವೇಟ್ರಲ್ಲಿ ಈ ಬ್ಲೇಡ್ಸ್ ಬಂದ್ಬಿಟ್ಟು ನಿಮಗೆ 120 ಅವರ್ಸ್ ನಾವೇ ವ್ಯಾರಂಟಿ ಗ್ಯಾರಂಟಿ ಕೊಡ್ತೀವಿ.
ಓಕೆ
ಪ್ಲಸ್ ಒಂದು ರೋಟೋವೇಟರ್ಗೆ ಬಂದ್ಬಿಟ್ಟು ನಿಮಗೆ 2 ಇಯರ್ಸ್ ವ್ಯಾರಂಟಿ ಕೊಟ್ಟಿರ್ತೀವಿ.
ಓಕೆ.
ಎಂಟೈರ್ ನಿಮಗೆ ಗೇರ್ ಬಾಕ್ಸ್ ಹೆಡ್ಡಲ್ಲಿ ಗೇರ್ ಬಾಕ್ಸ್ ಆಗ್ಬೋದು, ಸೈಡ್ ಗೇರ್ ಬಾಕ್ಸ್ ಆಗ್ಬೋದು, ಮೈನ್ ರೋಟ್ರಿ ಶಾಫ್ಟ್ ಇದೆಯಲ್ಲ, ರೋಟ್ರಿ ಶಾಫ್ಟಲ್ಲಿಗೂ ನಿಮಗೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ.
ಹ್ಮ್ ಹಾಂ ಓಕೆ.
ಸೊ ಹಾಗಾಗಿ ತುಂಬ ಅನುಕೂಲ ಆಗುತ್ತೆ ರೈತರಿಗೆ.
ಓಕೆ,
ಸೊ ಎಂಟೈರ್ ರೋಟ್ರಿಗೇನೆ ನಿಮಗೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ.
ಓಕೆ. ಈಗ ಇದನ್ನ ಹೊತ್ಕೊಳ್ಳುವಂತ ಟ್ರ್ಯಾಕ್ಟರ್ ಅದ್ರದ್ದು HP ಅದು ಯಾವ ತರ ಇರಬೇಕು?
ಹೌದೌದು ಮೇಡಮ್. ಹಾಂ ಮೇಡಮ್, ನಿಮಗೆ ಇದು ಬ್ಲೇಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಮೇಡಮ್ ಅದು.
ಓಕೆ
ಈಗ ನಿಮಗೆ ಈ ಮಾಡಲ್ ಬಂದ್ಬಿಟ್ಟು 16 ಬ್ಲೇಡ್ಸ್ ಇದು, ಹಂಗೆ 20 ಬ್ಲೇಡ್ಸು, ಹಂಗೆ 24 ಬ್ಲೇಡ್ಸು, 30 ಬ್ಲೇಡ್ಸು.
ಓಕೆ. ಹಾಂ ಹಾಂ ಹಾಂ
ನಮ್ಮ ಟ್ರ್ಯಾಕ್ಟರ್ HP ಮೇಲೆ ಡಿಪೆಂಡ್ ಆಗಿಬಿಟ್ಟು ರೋಟೋವೇಟರ್ ಡಿಸೈಡ್ ಆಗುತ್ತೆ.
ಡಿಸೈಡ್ ಆಗುತ್ತೆ.
ಹಾಂ
ಓಕೆ.
Throughout entire Karnataka, all over Karnataka ನಾವೇ ಸಬ್ ಡೀಲರ್ ಇದಕ್ಕೆ, ಮೈನ್ ಡೀಲರು.
ಓಕೆ.
ಸೊ ಹಂಗಾಗಿ ನಿಮಗೆ ಎಲ್ಲ ಎಂಟೈರ್ ಕರ್ನಾಟಕ ನಿಮ್ಗೆ ಎಲ್ಲಿ ಬೇಕಾದರೂ ಈ ಮಹೇಂದ್ರ ರೋಟೋವೇಟರ್ನ ನಾವು ಡೆಲಿವರಿ ಕೊಡಿಸ್ತೀವಿ.
ಕೊಡ್ತೀರಾ. ಓಕೆ, ಸೊ ಇದರಲ್ಲೂ ಸಬ್ಸಿಡಿ ಸಿಗುತ್ತಾ ಫಾರ್ಮರ್ಸ್ಗೆ?
ಹಾಂ ಮೇಡಮ್, ಇದೆಲ್ಲ ಸಬ್ಸಿಡಿ ಕಳೆದೇನೆ. ಈ ಫುಲ್ ರೇಟ್ ಬಂದುಬಿಟ್ಟು 84,000 ಆಗುತ್ತೆ.
ಓಕೆ ಓಕೆ,
ಸಬ್ಸಿಡಿ ಕಳೆದ್ಬಿಟ್ಟು ರೈತರಿಗೆ 44,000ಕ್ಕೆ ಸಿಗುತ್ತೆ.
ಸಿಗುತ್ತಾ ಇದೆ.
ಆ ಬೇಸಿಕ್ ಡಾಕ್ಯುಮೆಂಟ್ಸ್ ಇರುತ್ತೆ, ಪಾಣಿ ಆಗ್ಬೋದು, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು, ಫೋಟೋಸ್, ಇಷ್ಟು ಡಾಕ್ಯುಮೆಂಟ್ ನಮಗೆ ತಲುಪಿದ್ರೆ ನಿಮ್ಗೆ ಇದೇ ರೇಟಲ್ಲೇ ಮಾಡಿಸ್ಕೊಡ್ತೀವಿ.
ಹಾಂ ಈಗ ಅಟ್ ಅ ಟೈಮ್ ಒಂದೇ ಸಲ ತಗೊಳಕ್ ಆಗದೆ ಇರೋ ಎಷ್ಟೋ ರೈತರು ಇದ್ದಾರೆ, ಅವ್ರಿಗೆ ಇನ್ಸ್ಟಾಲ್ಮೆಂಟ್ ಫೆಸಿಲಿಟಿ ಹೇಗೆ ಕೊಡ್ತೀರಾ?
ಅದಕ್ಕೆ EMI options ಮಾಡಿಸ್ಕೊಡ್ತೀವಿ. ನಮ್ಮ ಕಂಪ್ನಿ ಕಡೆಯಿಂದನೇ ಕೆಲವು ಬೇಜಾನು ಫೈನಾನ್ಸ್ ಕಂಪ್ನೀಸು ಇದೆ, ಆ EMI options ಸಿಗುತ್ತೆ madam.
Okay okay, thank you sir.
Okay.
Yes, ನೋಡಿದ್ರಲ್ಲ ವೀಕ್ಷಕರೇ, ವಿವಿಧ ಕೃಷಿಗೆ ಸಂಬಂಧಿಸಿದ ಹಲವಾರು ಯಂತ್ರೋಪಕರಣಗಳನ್ನ ನಾವು ನಿಮಗೆ ಆಲ್ರೆಡಿ ಎಕ್ಸ್ಕ್ಲೂಸಿವ್ ಆಗಿ krushi360 channel ಅಲ್ಲಿ ತೋರಿಸಿದ್ವಿ. ನೀವು ಇನ್ನೂ ಕೂಡ krushi360 channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.